ಮಾಡಾತು ಮಳೆ ಬಂದು ವರಪಾತು ಅನ್ನುವಂತಹ ಒಂದು ಉತ್ತರ ಕರ್ನಾಟಕದ ಹಳ್ಳಿ ಸೊಗಡಿನ ಒಂದು ಒಗಟಿದೆ. ಆ ರೀತಿಯಾಗಿ Bigg Boss season eleven start ಆಗಿ, ಏನು ಮೋಡದ ಥರ ಸ್ಟಾರ್ಟ್ ಆಗಿ ಮಳೆಯ ಥರ ಏನು ಭೋರ್ಗೆರೆದು ಕೊನೆಗೆ ಮುಗಿದೇ ಹೋಗಿ ಶಾಂತವಾಗಿದೆ. ಇಂಥ ಸ್ಥಿತಿಯಲ್ಲಿ ಅದನ್ನು ಮುನ್ನಡೆಸುತ್ತಿದ್ದಂತಹ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಮುಗಿಸ್ಕೊಂಡು ಬಂದು ಈಗೇನು ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ ಬಂದಾಗ, ಈಗ ಆಲ್ರೆಡಿ ಒಂದು ವಿಡಿಯೋದಲ್ಲಿ ಅವರ ಏನು ಪೇಮೆಂಟ್ ಅಂತೇಳಿನೂ ತಿಳಿಸಿದ್ದೀನಿ. ದಯವಿಟ್ಟು ವೀಕ್ಷಕರೇ, ಈ ವಿಡಿಯೋ ಸ್ಟಾರ್ಟ್ ಮಾಡಿ ಮುಗಿಸೋಕೆ ಮುಂಚೆ ದಯವಿಟ್ಟು ಯಾರ್ಯಾರು ಈ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದುವರಿಸ್ತಾ ಇದ್ದೀನಿ ನೋಡಿ. ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಫಿನಾಲೆಯಲ್ಲಿ ಕಪ್ಪನ್ನು ತ್ರಿವಿಕ್ರಮ್ ಹಾಗೂ ಹನುಮಂತು ರವರಿಗೆ ಕೊಟ್ಟ ನಂತರ ಅವರ ಚಿತ್ತ ಎತ್ತ ಎನ್ನುವಂಥ ಒಂದು ಪ್ರಶ್ನೆಗೆ ಬುಲ್ಡೋಜರ್ಸ್ನತ್ತ, ಕರ್ನಾಟಕ ಬುಲ್ಡೋಜರ್ಸ್ನತ್ತ ಅಂತಲೇ ಹೇಳ್ಬೋದು. ಏನಪ್ಪ ಕರ್ನಾಟಕ ಬುಲ್ಡೋಜರ್ಸ್ ಅಂತ ಕೇಳಿದಾಗ C C L celebrity cricket league ಅನ್ನುವಂತಹ ಕನ್ನಡ ಚಿತ್ರರಂಗದ ಏನು ನಟರು, ನಿರ್ದೇಶಕರು, ನಿರ್ಮಾಪಕರು, ಸಹನಟರು ಸೇರಿಕೊಂಡು ಮಾಡಿರುವಂತಹ ಒಂದು ಲೀಗ್. ಇದು ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿ ಎಂಟು ತಂಡಗಳಿವೆ. ಅದರಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಕೂಡ ಒಂದು. ಅದು ಅಶೋಕ್ ಖೇಣಿಯವರ ಮಾಲೀಕತ್ವದ ತಂಡವಾಗಿರುತ್ತೆ. ಅದೇ ರೀತಿಯಾಗಿ ಇದರಲ್ಲಿ ಸುಮಾರು ಹದಿನೇಳು ಮ್ಯಾಚ್ಗಳು ಇರುತ್ತೆ. ಪ್ರತಿ ಇನ್ನಿಂಗ್ಸ್ನಲ್ಲಿ ಹತ್ತು ಓವರ್ಸ್ ಮ್ಯಾಚ್. ಇದು ಫೆಬ್ರವರಿ ಎಂಟು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಿಂದ ಸ್ಟಾರ್ಟ್ ಆಗಲಿದೆ. ಎರಡನೇ ಮ್ಯಾಚೇ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ತೆಲುಗು ಟೈಟನ್ಸ್ ಜೊತೆ ಆಡಲಿದೆ. ಇದು ಕೂಡ ಬಿಗ್ ಬಾಸ್ ಸೀಸನ್ ಲೆವೆನ್ ಥರನೇ ಈ ಸಿ ಸಿ ಎಲ್ ಕೂಡ ಲೆವೆನ್ ಸೀಸನ್ನೇ, C C L season eleven. Bigg Boss Kannada ಯಾವ ಥರ ಹನ್ನೊಂದು ಸೀಸನ್ ಆಯಿತು, ಈ ಸಿ ಸಿ ಎಲ್ ಕೂಡ ಹನ್ನೊಂದು ಸೀಸನ್ ಆಯಿತು. ಬಿಗ್ ಬಾಸ್ನಲ್ಲಿ ಕಿಚ್ಚ ಸುದೀಪ್ ಅವರು ಇಷ್ಟು ವರ್ಷ ನಡೆಸಿದ ಹಾಗೆಯೇ ಈ ಸಿ ಸಿ ಎಲ್ ಲೆವೆನ್ ಕೂಡ ನಡೆಸ್ತಾ ಇದ್ದಾರೆ, ನಾಯಕರಾಗಿ ನಡೆಸ್ತಾ ಇದ್ದಾರೆ. ಅದರಲ್ಲಿ ಅದರಲ್ಲಿ ಹಲವಾರು ಸಿನಿಮಾ ನಟರು, ನಾಯಕರು, ನಿರ್ದೇಶಕರು, ನಿರ್ಮಾಪಕರು ಎಲ್ಲರೂ ಇದ್ದಾರೆ. ಇದರಲ್ಲಿ ಶಾನ್ವಿ, ನಟಿ ಶಾನ್ವಿ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ಜೊತೆಯಾಗಿ ಅದೇ ರೀತಿಯಾಗಿ ಗೌತಮಿ ಅವರು ಕೂಡ ಈ ಬೆಂಗಳೂರು ಕರ್ನಾಟಕ ಬುಲ್ಡೋಜರ್ಸ್ಗೆ ಏನು ಅಂಬಾಸಿಡರ್ ಆಗಿ, ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಬ್ಯಾ ಏನು ಬ್ಯಾ ಕರ್ನಾಟಕ ಬುಲ್ಡೋಜರ್ಸ್ ಗೆಲ್ಲೋದಕ್ಕೆ ಇವರೆಲ್ಲರೂ ಸೇರಿ ಹಗಲಿರುಳು ಶ್ರಮ ಮಾಡ್ತಾ ಇದ್ದಾರೆ. ಕರ್ನಾಟಕ ಬುಲ್ಡೋಜರ್ಸ್ ತಂಡ ಇದುವರೆಗೆ ನಲವತ್ತೆಂಟು ಮ್ಯಾಚ್ಗಳನ್ನು ಆಡಿ ಅದರಲ್ಲಿ ಮೂವತ್ತೊಂದು ಮ್ಯಾಚ್ಗಳನ್ನು ಗೆದ್ದಿದೆ. ಇದುವರೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರನ್ನರಪ್ ಕೂಡ ಆಗಿತ್ತು ಈ ಕರ್ನಾಟಕ ಬುಲ್ಡೋಜರ್ಸ್. ಅಲ್ಲದೆ ಎರಡು ಸಾವಿರದ ಹದಿಮೂರರಲ್ಲಿ ಹಾಗೂ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿ ಸಿ ಎಲ್ ಚಾಂಪಿಯನ್ ಕೂಡ ಆಗಿತ್ತು ಕರ್ನಾಟಕ ಬುಲ್ಡೋಜರ್ಸ್. ಈ ಸಿ ಸಿ ಎಲ್ ಸೀಸನ್ ಲೆವೆನ್ರಲ್ಲಿ ಸುಮಾರು ರಾಜ್ಯಗಳಿಂದ ಸಿನಿಮಾ ಸ್ಟಾರ್ಗಳು ತಂಡವನ್ನು ಕಟ್ಕೊಂಡು ಆಡ್ತಾಯಿದ್ದಾರೆ. ಬಾಲಿವುಡ್ನಿಂದ, ತೆಲುಗು ಇಂಡಸ್ಟ್ರಿಯಿಂದ, ತಮಿಳು ಇಂಡಸ್ಟ್ರಿಯಿಂದ, ಕನ್ನಡ ಇಂಡಸ್ಟ್ರಿಯಿಂದ ಹಾಗೂ ಬೆಂಗಾಲಿ ಇಂಡಸ್ಟ್ರಿಯಿಂದ ಕೂಡ ಇದರಲ್ಲಿ ಪ್ರತಿಭಾನ್ವಿತ ನಟರು, ನಾಯಕರು, ನಿರ್ದೇಶಕರು, ನಿರ್ಮಾಪಕರು ಎಲ್ಲರೂ ಸೇರಿ ಮಾಡ್ತಿರುವಂತಹ ಒಂದು ಲೀಗ್ ಇದು. ಇದರಲ್ಲಿ ಕಿಚ್ಚ ಸುದೀಪ್ ಅವರು ನಾಯಕರಾಗಿ ಇದ್ದಾರೆ ಈ ತಂಡಕ್ಕೆ. ಅದರಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು, ಡಾರ್ಲಿಂಗ್ ಕೃಷ್ಣರವರು, ಸುನಿಲ್ ರಾವ್ ಅವರು ಹಾಗೂ ಬಿಗ್ ಬಾಸ್ ಖ್ಯಾತಿಯ ಏನು ರನ್ನರಪ್ ಆಗಿದ್ದರು ತ್ರಿವಿಕ್ರಮ್ ಅವರು ಇದರಲ್ಲಿ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ರಾಜೀವ್, ಕಾರ್ತಿಕ್, ಜಯರಾಮ್, ಚಂದನ್ ಕುಮಾರ್, ಪ್ರತಾಪ್ ನಾರಾಯಣ್, ನಿರೂಪ್ ಭಂಡಾರಿ, ಅನೂಪ್ ಭಂಡಾರಿ, ಕರುಣ್ ಆರ್ಯನ್, ಸಾಗರ್ ಗೌಡ, ಮಂಜುನಾಥ್ ಗೌಡ ಹಾಗೂ ಅಲಕಾನಂದ್ ಸೇರಿ ಹದಿನೈದು ಜನ ತಂಡ ಇದೆ. ಇದರಲ್ಲಿ ಸಪೋರ್ಟಿಂಗ್ ಸ್ಟಾಫ್ ಕೂಡ ಚೆನ್ನಾಗಿ ಬಹಳಷ್ಟು ಜನ ಇದ್ದಾರೆ. ಇವರೆಲ್ಲ ಸೇರಿ ಒಂದು ಕರ್ನಾಟಕ ಬುಲ್ಡೋಜರ್ಸ್ ತಂಡವನ್ನು ಏನು ಮೂರನೇ ಸಾರಿ ಗೆಲ್ಲಿಸೋದಕ್ಕೆ ಹೋರಾಡಲಿದ್ದಾರೆ ಈ ಸಾರಿ. ಇದರಲ್ಲಿ ದರ್ಶನ್ ಇದ್ದರು ಲಾಸ್ಟ್ ಸಾರಿ, ಈ ಸಾರಿ ಅವರ ಹೆಸರು ಬಂದಿಲ್ಲ. ಶಿವರಾಜ್ ಕುಮಾರ್ ಕೂಡ ಇದ್ದರು ಕೊನೆ ಟೀಮ್ನಲ್ಲಿ, ಆದರೆ ಈ ಸಾರಿ ಬಂದಿಲ್ಲ. ಧ್ರುವ ಸರ್ಜಾ, ಯಾರ್ಯಾರು ಬಹಳ ಜನ ಇದ್ದರು, ಈ ಸಾರಿ ಈ ಸೀಸನ್ ಲೆವೆನ್ನಲ್ಲಿ ಇಲ್ಲ. ಹೀಗೆ ಕಿಚ್ಚ ಸುದೀಪ್ ಅವರು ಎಲ್ಲೂ ಕೂಡ ಸುಮ್ಮನೆ ನಿಂತ ನೀರಾಗಿ ನಿಲ್ತಿಲ್ಲ, ಎಲ್ಲ ಕಡೆ ಪಾದರಸದ ಥರ ಚಲಿಸ್ತಾ ಇದ್ದಾರೆ. ಒಂದು ಕಡೆ ಸಿನಿಮಾ ರಂಗದಲ್ಲಿ ನಾಯಕರಾಗಿ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಹಲವಾರು ಸಿನಿಮಾಗಳನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಹಲವಾರು ರಿಯಾಲಿಟಿ ಶೋಗಳಲ್ಲಿ ಹಾಗೂ ಬಿಗ್ ಬಾಸ್ನಂಥ ವರ್ಲ್ಡ್ ಫೇಮಸ್ ರಿಯಾಲಿಟಿ ಶೋನ ಹನ್ನೊಂದು ವರ್ಷಗಳಿಂದ ನಡೆಸ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ತೆಲುಗು ಸಿನಿಮಾಗಳಲ್ಲಿ, ಹಿಂದಿ ಸಿನಿಮಾಗಳಲ್ಲಿ ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆ ವಿಲನ್ ಆಗಿ, ಏನು ಹೀರೋ ಆಗಿ ಬಹಳಷ್ಟು ಸಿನಿಮಾಗಳನ್ನು ನಟಿಸಿ ಇಡೀ ಕರ್ನಾಟಕದಲ್ಲೇ ಆ್ಯಕ್ಟಿವ್ ಹೀರೋ ಅನ್ನುವಂಥ ನ್ಯಾಷನಲ್ ಹೀರೋ ಆಗಿದ್ದಾರೆ ಇವರು. ಇಂಥ ಸುದೀಪ್ ಅವರು ಈ ಸಾರಿ ಕರ್ನಾಟಕ ಬುಲ್ಡೋಜರ್ಸ್ ತಂಡವನ್ನು ಗೆಲ್ಲಿಸ್ತಾರ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ. ಯಾಕಂದರೆ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರನ್ನರಪ್ ಆಗಿತ್ತು ಹಾಗೂ ಕರ್ನಾಟಕ ಬುಲ್ಡೋಜರ್ಸ್ ವಿರುದ್ಧ ಗೆದ್ದಂತಹ ಬೆಂಗಾಲ್ ಟೈಗರ್ಸ್ ಮೊದಲನೇ ಬಾರಿ ಚಾಂಪಿಯನ್ ಆಗಿ ಹೊರಹೊಮ್ಮಿತ್ತು. ವೀಕ್ಷಕರೇ, ಏನು ನನಗೆ ಇಷ್ಟು ದಿನ ಏನು ಕನ್ನಡ ಸೀಸನ್ ಬಿಗ್ ಬಾಸ್ನಿಂದ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ನನ್ನ ಹರಿಸ್ತಾ ಬಂದಿದ್ದೀರಾ, ನನ್ನ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ನನ್ನ ವೀಡಿಯೋಗಳನ್ನು ನೋಡ್ತಾ ಬಂದಿದ್ದೀರಾ, ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ದಯವಿಟ್ಟು ಈ ಸಿ ಸಿ ಎಲ್ ಎಲ್ಲ ಮ್ಯಾಚ್ಗಳ ಮಾಹಿತಿಗಳನ್ನು ನಾನು ನಿಮಗೆ ಕೊಡ್ತಾ ಇರ್ತೀನಿ ಹಾಗೂ ಬಿಗ್ ಬಾಸ್ನ ಫಾಲೋಅಪ್ ಕೂಡ ಮಾಹಿತಿಗಳನ್ನು ಹಾಕ್ತಾ ಇರ್ತೀನಿ. ಆದ್ದರಿಂದ ದಯವಿಟ್ಟು ಎಲ್ಲರೂ ಕೂಡ ನನ್ನ ವಿಡಿಯೋ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಗ್ರೂಪ್ಗಳಿಗೆ ಶೇರ್ ಮಾಡಿರಿ, ನಿಮಗೇನು ಅನಿಸುತ್ತೆ ಅನ್ನುವಂಥದ್ದನ್ನು ಕಾಮೆಂಟ್ ಮಾಡಿ. ಹಾಗೂ ದಯವಿಟ್ಟು ಎಲ್ಲರೂ ಕೂಡ ನನ್ನ ಎಷ್ಟು ಜನ ನೋಡ್ತಾ ಇದ್ರು ಈ ವಿಡಿಯೋಗಳನ್ನು, ದಯವಿಟ್ಟು ದಯವಿಟ್ಟು ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲರೂ ಕೂಡ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಇನ್ನೂ ಒಳ್ಳೆ ಹಲವಾರು ವೀಡಿಯೋಗಳಿಗೆ ಸಪೋರ್ಟ್ ಮಾಡಬೇಕಂತ ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರಗಳು.